ಮಾಧ್ಯಮದ ನನ್ನೆಲ್ಲ ಗೆಳೆಯರೇ, ಇವತ್ತಿನ ಪತ್ರಿಕಾಗೋಷ್ಠಿಯ ವೇದಿಕೆ ಮೇಲಿರುವಂಥ ನನ್ನ ತಂಡದವರೇ ಆದಂಥ ಎಲ್ಲ ಆಕಾಂಕ್ಷಿಗಳೇ, ಇಪ್ಪತ್ನಾಲ್ಕು ಇಪ್ಪತ್ತೈದರ ಚುನಾವಣೆ ಬರ್ತಾ ಇದೆ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ. ನಾವು ಭಾಳಷ್ಟು ವರ್ಷಗಳಿಂದ ಅನೇಕ ಸಮಸ್ಯೆಗಳನ್ನು ಚಿತ್ರರಂಗ ಎದುರಿಸ್ತಾ ಇದೆ. ಅದನ್ನು ನಾವೆಲ್ಲರೂ ನೋಡ್ಕೊಂಡು ಬಂದಿದ್ದೀವಿ. ನಮ್ಮ ಕಾಯಿ ಕೈಲಾದಷ್ಟು ಪರಿಹಾರವನ್ನು ನಾವು ಕಂಡುಕೊಂಡಿದ್ದೀವಿ. ಅದು ಸರ್ಕಾರದಲ್ಲಾಗಿರ್ಬೋದು, ಎಲ್ಲೇ ಆಗಿರ್ಬೋದು. ಹೋದಾಗ ನಮಗೆ ಯಾವುದೇ ಮುಖ್ಯಮಂತ್ರಿ ಬಂದರೂ ಕೂಡ ಕನ್ನಡ ಚಿತ್ರರಂಗಕ್ಕೆ ಒಂದು ವಿಶೇಷವಾದಂಥ ಒಂದು ಸ್ಥಾನಮಾನವನ್ನು ಕೊಟ್ಟು ಇವತ್ತು ನಮ್ಮನ್ನು ಬೆಳೆಸಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಡಾಕ್ಟರ್ ರಾಜ್ಕುಮಾರ್ ಅವರು ಆ ಕಾಲದಲ್ಲಿ ರಸ್ತೆಗೆ ಬಂದು ಹೋರಾಟಕ್ಕೆ ಬಂದಂಥ ಸಂದರ್ಭದಲ್ಲಿ ಆಗಿನ ಮುಖ್ಯಮಂತ್ರಿ ದೇವೇಗೌಡರು, ಆಗಿನ ಹಣಕಾಸು ಸಚಿವರು ಸಿದ್ದರಾಮಯ್ಯನವರು ನೂರಕ್ಕೆ ನೂರು ಪರ್ಸೆಂಟ್ ತೆರಿಗೆ ವಿನಾಯಿತಿಯನ್ನು ಕೊಟ್ಟರು. ಅವತ್ತು ಸ್ವಲ್ಪ ಚಿತ್ರರಂಗ ಬೆಳೆಯೋದಕ್ಕೆ ಸಾಧ್ಯ ಆಯಿತು. ಅದೇ ರೀತಿ ಇಲ್ಲಿ ಹಲವಾರು ಭಾಷೆಯ ಚಿತ್ರಗಳು ಬಿಡುಗಡೆ ಆಗ್ತಾ ಇದೆ. ಬಹುಶಃ ಭಾರತದಲ್ಲಿ ವ್ಯಾಪಾರ ಮಾಡೋದಕ್ಕೆ ಯಾರು ಕೂಡ ವಿರೋಧ ಮಾಡಬಾರ್ದು ಅನ್ನೋ ಒಂದು ನ್ಯಾಯಾಲಯದ ತೀರ್ಪು ಬಿದ್ದಂಥ ಸಂದರ್ಭದಲ್ಲಿ ಇಲ್ಲಿ ಪರಭಾಷೆಯವರು ಹೆಚ್ಚು ಚಿತ್ರಗಳನ್ನು ಬಿಡುಗಡೆ ಮಾಡಿ, ಹೆಚ್ಚು ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಮಾಡಿ ಕನ್ನಡ ಚಿತ್ರರಂಗಕ್ಕೆ ಎಲ್ಲೋ ಒಂದು ಕಡೆ ಕಷ್ಟ ಆಯಿತು. ಎಲ್ಲವೂ ನಮ್ಮ ಕಣ್ಮುಂದೆ ನಡೆದಿದೆ. ಹಾಗಾಗಿ ಇವತ್ತು ಕನ್ನಡ ಚಿತ್ರರಂಗವನ್ನು ನಾವು ಉಳಿಸ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಒಂದಾಗಿ ಈ ಒಂದು ಚುನಾವಣೆಯಲ್ಲಿ ಅತ್ಯಂತ ಸೂಕ್ತ ವ್ಯಕ್ತಿಗಳನ್ನು ಆಯ್ಕೆ ಮಾಡಿ ಆ ಒಂದು ವಾಣಿಜ್ಯ ಮಂಡಳಿಯ ಚುಕ್ಕಾಣಿಯಲ್ಲಿ ಕೆಲಸ ಮಾಡಬೇಕು ಅಂದ್ಕೊಂಡು ನಾನು ಅಂದ್ಕೊಂಡಿದ್ದೆ. ಆ ಸಂದರ್ಭದಲ್ಲಿ ನನಗೆ ಕಾಣಿಸಿದ್ದು ಒಬ್ಬ ದಕ್ಷ ಪ್ರಾಮಾಣಿಕ ವ್ಯಕ್ತಿ ನರಸಿಂಹರವ್ರನ್ನ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿಕೊಂಡೆ. ಅದೇ ರೀತಿ ಇನ್ನೊಬ್ಬ ಪದಾಧಿಕಾರಿ ನಮ್ಮ ಡಿ ಕೆ ರಾಮಕೃಷ್ಣ ಅವರು. ಬಹುಶಃ ಅವರು ಮಾಡಿದಂಥ ಕೆಲಸ ನೀವು ಕಣ್ಮುಂದೆ ನೀವು ನೋಡ್ತಾ ಇರ್ಬೋದು. ಇವತ್ತು ಬ ನಿರ್ಮಾಪಕ ಕಟ್ಟಡ ಅಷ್ಟರ ಮಟ್ಟಿಗೆ ಬೆಳೆದಿರ್ಬೇಕಾದ್ರೆ ಮೂಲ ಕಾರಣ ಡಿ ಕೆ ರಾಮಕೃಷ್ಣ ಅವರು. ಹಾಗೆ ನಾನು ಪ್ರದೇಶಿಕರ ವಲಯದಿಂದ ಕೆ ಸಿ ಅಶೋಕ್ ಅವರು, ಅವರ ಸಮಾಜ ಸೇವೆ, ಅವ್ರು ಮಾಡ್ತಾರೆ ಅಂತ ಕೆಲಸಗಳನ್ನು ನೋಡಿ ನನಗೆ ತುಂಬ ಗೌರವ ಬಂತು ಅವ್ರ ಮೇಲೆ. ಅವರನ್ನು ಕೂಡ ಆಯ್ಕೆ ಮಾಡಿಕೊಂಡೆ. ಹಾಗೆ ಅವರು ಕಾರ್ಯದರ್ಶಿ ಸ್ಥಾನಕ್ಕೆ ಅವ್ರನ್ನ ಆಯ್ಕೆ ಮಾಡಿಕೊಂಡೆ. ಹೀಗೆ ಉಪಾಧ್ಯಕ್ಷರಾಗಿ ನಮ್ಮ K V Venkatesh Sapphire Movies, ಮತ್ತು ಶಿಲ್ಪಾ ಶ್ರೀನಿವಾಸ್ ಅವರು, ರಂಗಪ್ಪನವರು, ಮತ್ತು ಖಜಾಂಚಿಯಾಗಿ ಒಂದು ವರ್ಷ ಅನುಭವ ಇರುವಂಥ ವ್ಯಕ್ತಿ ಚಿಂಗಾರಿ ಮಹಾದೇವರನ್ನ ನಮ್ಮ ಎಲ್ಲ ಗೆಳೆಯರು ಹೇಳಿದ ಆಸ್ ಆಯ್ಕೆ ಮಾಡಿಕೊಂಡ್ರು. ಸ್ನೇಹಿತರೆ, ಮಾಧ್ಯಮದ ಮಿತ್ರರೇ, ಇಲ್ಲಿ ಒಂದು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ನಾನು ಎಲ್ಲ ಸದಸ್ಯರ ಮಾತಾ ಕೇಳುವಂಥ ಹಕ್ಕು ನನಗಿದೆ. ಯಾಕೆ ಅಂತ ಹೇಳಿದ್ರೆ ಆ ದಾರಿಯಲ್ಲಿ ಹೋಗಬೇಕು ಅನ್ನೋದು ನನ್ನ ಉದ್ದೇಶ. ಅದಕ್ಕಾಗಿ ಅವ್ರಿಗೆಲ್ಲರಿಗೂ ಹೇಳ್ತಾ ಇದ್ದೀನಿ. ಎರಡು ಸಾವಿರದ ಎಂಟರಲ್ಲಿ ಆಂಧ್ರದಲ್ಲಿ ಯಾವುದೋ ಒಂದು ಘಟನೆಯನ್ನು ನೋಡಿದಾಗ ಕಣ್ಣಲ್ಲಿ ನೀರು ಬಂತು. ಅವತ್ತೊಂದು ದಿವಸ ಆಂಧ್ರ ಚೇಂಬರ್ನವರು ಆ ಹೆಣ್ಮಗಳಿಗೆ ಐದು ಲಕ್ಷ ರೂಪಾಯಿನ ಧನ ಸಹಾಯ ಮಾಡಿದ್ರು, ಚೆಕ್ಕನ್ನು ವಿತರಣೆ ಮಾಡಿದ್ರು. ನಾನು ಅದು ಆಕೆ ಹೋದ ಮೇಲೆ ಏನು ಹೇಗೆ ಇದು ಯಾವ ರೀತಿ ನೀವು ಇದನ್ನು ಕೊಡ್ತಾ ಇದ್ದೀರಾ ಏನು ಅಂತ ಕೇಳಿದಾಗ, ನಾವೊಂದು ವೆಲ್ಫೇರ್ ಫಂಡ್ ಮಾಡ್ಕೊಂಡಿದ್ದೀವಿ, ಕ್ಷೇಮ ನಿಧಿ. ಅದರಿಂದ ಯಾರಾದರೂ ನಮ್ಮ ನಿರ್ಮಾಪಕರಿಗೆ ತೊಂದರೆ ಆದರೆ, ಅವರಿಗೆ ಕಾಯಿಲೆ ಇನ್ನೊಂದು ಮತ್ತೊಂದು ಬಂದರೆ, ಸಾವಾದರೆ ನಮ್ಮ ಕೈಲಾದ ಸೇವೆಯನ್ನು ಅವ್ರಿಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಈ ಒಂದು ನಿಧಿಯನ್ನು ಮಾಡ್ಕೊಂಡಿದ್ದೀವಿ. ಅಲ್ಲಿ ಒಂದು ಲಕ್ಷ ರೂಪಾಯಿ ದೇಣಿಗೆಯನ್ನು, ಅಂದರೆ ನಮ್ಮ ನಿರ್ಮಾಪಕರು ಯಾರು ಮೆಂಬರ್ ಆಗ್ತಾರೋ ಅವರಿಗೆ ಒಂದು ಲಕ್ಷ ರೂಪಾಯಿ ಒಂದು ಲಕ್ಷ ರೂಪಾಯಿ ಫೀಸ್ ಅಂತ ಮಾಡಿಕೊಂಡು ಅದರಿಂದ ನಾವು ಅವ್ರಿಗೆ ಈ ಒಂದು ಸಹಾಯವನ್ನು ಮಾಡ್ತಾ ಇದ್ದೀವಿ ಅಂದರು. ನಾನಾಗಲೇ ಮೂವತ್ತು ವರ್ಷ ಆಗಿತ್ತು ನಾನು ಕನ್ನಡ ಚಿತ್ರರಂಗಕ್ಕೆ ಬಂದು. ಆಗ ನಾನು ಬರುವಾಗ ಯೋಚನೆ ಮಾಡ್ಕೊಂಡು ಬಂದೆ, ಇಂಥ ಒಂದು ಕೆಲಸ ನಾವು ಯಾರೂ ಮಾಡಲಿಲ್ವಲ್ಲ, ನಮ್ಮಲ್ಲೂ ಹಲವಾರು ನಿರ್ಮಾಪಕರು ಕೊನೆ ಗಳಿಗೆಯಲ್ಲಿ ಕೊನೆ ಕಾಲದಲ್ಲಿ ಏನೂ ಇಲ್ದೇ ಸೊರಗ್ತಾರೆ, ಅವ್ರಿಗೆ ಯಾವುದೇ ರೀತಿ ಸವಲತ್ತುಗಳಿಲ್ಲ, ಏನಾದರೂ ಮಾಡಬೇಕು ಅಂತ ಹೇಳಿದಾಗ ನಾನು ತೀರ್ಮಾನ ಮಾಡಿದೆ. ಇಲ್ಲೂ ಕೂಡ ನಾನು ಅದೇ ರೀತಿ ಒಂದು ವೆಲ್ಫೇರ್ ಫಂಡನ್ನು ಸ್ಥಾಪನೆ ಮಾಡಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿದೆ. ಅವತ್ತು ಕಾರ್ಯದರ್ಶಿ ಎನ್ ಕುಮಾರ್ ಅವರು, ನಾನು ಕಾರ್ಯಕಾರಿ ಸಮಿತಿ ಸದಸ್ಯನಾಗಿದ್ದೆ. ಅದನ್ನು ಪ್ರಾರಂಭ ಮಾಡಿ ಎರಡು ಸಾವಿರದ ಎಂಟರಲ್ಲಿ ಪ್ರಾರಂಭ ಮಾಡಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಇವತ್ತು ನಾವು ಕಾಲನ್ನು ಇಟ್ಟಿದ್ದೀವಿ. ಅಲ್ಲಿಂದ ಇಲ್ಲಿವರೆಗೆ ಸುಮಾರು ಮೂವತ್ತೈದು ಕೋಟಿ ನಲವತ್ತು ಲಕ್ಷ ರೂಪಾಯಿ, ಎಷ್ಟು ಹೇಳಿ, ಮೂವತ್ತೈದು ಕೋಟಿ ನಲವತ್ತು ಲಕ್ಷ ರೂಪಾಯಿನ ನನ್ನ ಸದಸ್ಯರಿಗೆ, ಅದು ನಿರ್ಮಾಪಕರಾಗಿರ್ಬೋದು, ವಿತರಕರಾಗಿರ್ಬೋದು, ಅಥವಾ ಪ್ರದರ್ಶಕರಾಗಿರ್ಬೋದು, ಈ ಎಲ್ರಿಗೂ ಕೂಡ ಈ ಎಲ್ರಿಗೂ ಒಂದೇ ರೀತಿಯಲ್ಲಿ ನಾವು ವೆಲ್ಫೇರ್ನ ಫಂಡನ್ನು ಕೊಟ್ಕೊಂಡು ಬಂದಿದ್ದೀವಿ. ಇವತ್ತಿಗೆ ಅದು ಮೂವತ್ತೈದು ಕೋಟಿ ನಲವತ್ತು ಲಕ್ಷ ಆಗಿದೆ. ಇಂಥ ಒಂದು ಪುಣ್ಯದ ಕೆಲಸವನ್ನು ಮಾಡಿದ್ದು ನನಗೆ ಹೆಮ್ಮೆ ಅನಿಸುತ್ತೆ. ಯಾಕೆ ಅಂತ ಹೇಳಿದ್ರೆ ಎಲ್ಲ ಓಟ್ ಕೇಳೋರೆಲ್ಲ ಇಂಥ ಯಾವುದೇ ಒಂದು ಕೆಲಸ ಮಾಡಲಿಲ್ಲ. ಇವತ್ತು ಯಾವ ಕೆಲಸನೂ ಮಾಡಲಿಲ್ಲ. ಇವತ್ತು ಅವರವರೇ ರೀತಿ ಓಟ್ ಕೇಳ್ತಾ ಇದ್ದಾರೆ. ಇವತ್ತು ನಾನು ಅಂಥ ಒಂದು ಕೆಲಸ ಮಾಡಿಕೊಂಡು ನನ್ನ ತಂಡವನ್ನು ಕಟ್ಕೊಂಡು ಇವತ್ತು ಅವ್ರಿಗೂ ಕೂಡ ಮಾರ್ಗದರ್ಶನ ನೀಡಬೇಕು. ಮುಂದಿನ ದಿನಗಳಲ್ಲಿ ಇನ್ನೇನೇನು ಮಾಡಬೇಕು. ನಾನಂತೂ ಚುನಾವಣೆಗೆ ನಿಂತಿಲ್ಲ, ಅವರೆಲ್ಲ ನನ್ನ ಮೇಲೆ ಗೌರವ ಇಟ್ಕೊಂಡು ನೀವೊಂದು ತಂಡ ಮಾಡಿ, ನಿಮ್ಮಿಂದ ನಿಮ್ಮ ಮಾರ್ಗದರ್ಶನ ನಮಗೆ ಬೇಕು ಅಂತ ಹೇಳಿದಾಗ ಈ ತಂಡವನ್ನು ಕಟ್ಟಿಕೊಂಡು ನಾನು ಮುನ್ನಡೆತಾ ಇದ್ದೀನಿ. ಇವತ್ತು ನಾನು ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಯಾವುದೇ ಒಂದು ಹುದ್ದೆಯಲ್ಲಿ ಇಲ್ಲದೆ ಹೋದರೂ ಕೂಡ ನಾನು ಅವರೇನೇನು ಧ್ಯೇಯೋದ್ದೇಶಗಳನ್ನು ವಾಣಿಜ್ಯ ಮಂಡಳಿಯ ಬೆಳವಣಿಗೆಗೆ ಹಾಕೊಂಡಿದ್ದಾರೋ ಎಲ್ಲ ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು, ಅವ್ರಿಗೆಲ್ರಿಗೂ ಕೂಡ ನಾನು ಸಂಪೂರ್ಣವಾಗಿ ಅವ್ರ ಜೊತೆ ನಿಂತ್ಕೊಂಡು ಸರ್ಕಾರದ ಮಟ್ಟದಲ್ಲಾಗಿರ್ಬೋದು ಅಥವಾ ಯಾವುದೇ ಮಟ್ಟದಲ್ಲಾಗಿರ್ಬೋದು ಅದನ್ನು ನಾನು ನಿಮಗೆ ಸೂಕ್ತ ಮಾರ್ಗದರ್ಶನವನ್ನು ಕೊಟ್ಟು ನಿಮ್ಮ ಜೊತೆ ನಾನು ಇರ್ತೀನಿ ಅಂತಕ್ಕಂಥ ಒಂದು ಸಂಪೂರ್ಣವಾದಂಥ ಒಂದು ಜವಾಬ್ದಾರಿಯನ್ನು ಹೊತ್ಕೊಂಡು ಇವತ್ತು ನಾನು ಈ ತಂಡವನ್ನು ನಿಲ್ಲಿಸ್ತಾ ಇದ್ದೀನಿ. ಚುನಾವಣೆ ಅಂದಾಗ ಬೇಕಾದಷ್ಟು ತಂಡಗಳಿರ್ತವೆ, ಅದು ಸಹಜ. ನಮ್ಮ ಮೇಲೆ ಇನ್ನೊಂದಿರ್ಬೋದು, ಮತ್ತೊಂದಿರ್ಬೋದು, ಮಗದೊಂದಿರ್ಬೋದು. ಆದರೆ ನಾವು ಏನು ಮಾಡಬೇಕು, ನಾವೇನು ನಮ್ಮ ಉದ್ದೇಶಗಳನ್ನು, ನಮ್ಮ ಧ್ಯೇಯೋದ್ದೇಶಗಳನ್ನು ವಾಣಿಜ್ಯ ಮಂಡಳಿಗೆ ಇವತ್ತು ಯು ಎಫ್ ಒ ಕ್ಯೂಬು ಅದರಿಂದ ಏನು ತೊಂದರೆ ಆಗ್ತಾಯಿದೆ, ಮತ್ತು ಟಿಕೆಟ್ ದರ ಟಿಕೆಟ್ ದರ ಇದರಿಂದ ಏನು ಸಮಸ್ಯೆ ಆಗ್ತಾಯಿದೆ, ಇದನ್ನೆಲ್ಲವನ್ನು ಕೂಡ ಸರ್ಕಾರದ ಗಮನಕ್ಕೆ ತಂದು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಯಾವತ್ತೂ ಕೂಡ ಚಿತ್ರರಂಗವನ್ನು ಉಳಿಸಿದಂಥವ್ರು, ಬೆಳೆಸಿದಂಥವ್ರು. ಅವರನ್ನು ಅವ್ರ ಮುಂದೆ ನಮ್ಮ ಅನೇಕ ಸಮಸ್ಯೆಗಳನ್ನು ತಗೊಂಡೋಗಿ ಪರಿಹಾರ ಕಂಡುಕೊಳ್ಳುವಂಥ ಕೆಲಸವನ್ನು ನಮ್ಮ ತಂಡ ಮಾಡುತ್ತೆ ಅಂತಕ್ಕಂಥ ಸಂಪೂರ್ಣವಾದಂಥ ನಂಬಿಕೆ ನನಗಿದೆ. ಅವ್ರನ್ನ ನಿಲ್ಲಿಸಿದ ತಕ್ಷಣ ನನ್ನ ಜವಾಬ್ದಾರಿ ಮುಗಿದೋಗ್ಲಿಲ್ಲ. ಕಾಲ ಕಾಲಕ್ಕೆ ಅವ್ರಿಗೆ ಅವ್ರು ಏನೇನು ಮಾಡಿದ್ದಾರೆ, ಏನು ಬಿಟ್ಟಿದ್ದಾರೆ ಎಲ್ಲವನ್ನು ಕೂಡ ಸೂಕ್ಷ್ಮವಾಗಿ ನಾನು ಗಮನಿಸ್ತಾ ಅವರೆಲ್ಲರಿಗೂ ಕೂಡ ಮಾರ್ಗದರ್ಶನ ಕೊಡ್ತೀನಿ. ನನ್ನೆಲ್ಲ ಮತಬಾಂಧವರಲ್ಲಿ ಇವತ್ತು ನಾನು ಕೇಳ್ಕೊಳ್ಳೋದಿಷ್ಟೇ, ಯಾರು ಕೆಲಸ ಮಾಡಿದ್ದಾರೆ ಅನ್ನೋದನ್ನು ನೋಡಿ ಅವ್ರ ಬೆನ್ತಟ್ಟಿ. ಇವತ್ತು ಮೂವತ್ತೈದು ಕೋಟಿ ನಲವತ್ತು ಲಕ್ಷನ ಎಷ್ಟು ಜನ ತಗೊಂಡಿರ್ಬೋದು. ಆಸ್ಪತ್ರೆ ವ್ಯವಸ್ಥೆ, ಆಸ್ಪತ್ರೆ ಆಕ್ಸಿಡೆಂಟ್ ಆದಾಗ ಕಣ್ಣು ಆಪ್ರೇಷನ್ನು ಇಂಥದಕ್ಕೆಲ್ಲ ಉಪಯೋಗಿಸ್ಕೊಂಡಿದ್ದಾರೆ. ಅದು ನನಗೆ ಹೆಮ್ಮೆ ಅನಿಸುತ್ತೆ. ನನಗೆ ಆ ಇದರಿಂದ ನನಗೆ ಸಂಪೂರ್ಣವಾಗಿ ಮ ನನ್ನ ಮನಸ್ಸಿಗೆ ತೃಪ್ತಿ ತಂದಿದೆ. ಅಂತಹ ಪುಣ್ಯದ ಅನೇಕ ಕೆಲಸಗಳನ್ನು ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿರುವಂಥ ಪದಾಧಿಕಾರಿಗಳು ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅವರ ಮೇಲೆ ನಂಬಿಕೆ ಇಟ್ಕೊಂಡು ನಾನು ನನ್ನ ಸದಸ್ಯರಲ್ಲಿ ನಾನು ಮನವಿ ಮಾಡಿಕೊಳ್ತೀನಿ. ಈ ಬಾರಿ ಚುನಾವಣೆಯಲ್ಲಿ ನನ್ನ ತಂಡ, ಆ ತಂಡವನ್ನು ಎಂಟು ಜನ ತಂಡವನ್ನು ಆಯ್ಕೆ ಮಾಡಿಕೊಡ್ಬೇಕು. ಹಾಗೆ ಕಾರ್ಯಕಾರಿ ಸಮಿತಿಯಲ್ಲಿ ಕೂಡ ಇದ್ದಾರೆ, ನೋಡೋಣ ಸಂಜೆ ಅವರು ಕೂಡ ಎಲ್ಲರೂ ಬರ್ತಾರೆ, ಅವ್ರ ಜೊತೆ ಚರ್ಚೆ ಮಾಡ್ತೀನಿ. ವಿಶೇಷವಾಗಿ ಬಹಳ ಮುಖ್ಯವಾಗಿ ಬಹಳ ಮುಖ್ಯವಾಗಿ ನಮ್ಮ ಈ ಒಂದು ಆಫೀಸ್ ಬೀರರ್ ಅಂತ ಏನು ಹೇಳ್ತೀವೋ ಪದಾಧಿಕಾರಿಗಳು, ಅವರನ್ನು ಅತ್ಯಂತ ಬಹುಮತದಿಂದ ನನ್ನ ಎಲ್ಲ ಸದಸ್ಯರು ಗೆಲ್ಲಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಅತ್ಯಂತ ಕಳಕಳಿಯಿಂದ ನಾನು ಮನವಿ ಮಾಡ್ಕೊಳ್ತೀನಿ. ನಮ್ಮ ಅಶೋಕ್ ಅವ್ರು ಹೇಳಿದ್ರು ಆವಾಗಲೇ, ಏನು ನನ್ನಲ್ಲಿ ಇರೋಂಥ ನಮ್ಮ ವಿದ್ಯಾಸಂಸ್ಥೆಯಲ್ಲಾಗಿರ್ಬೋದು ಅಥವಾ ಶಿಕ್ಷಣ ಸಂಸ್ಥೆ ಮತ್ತು ವಿದ್ಯಾಸಂಸ್ಥೆ ಮತ್ತು ವೈದ್ಯಕೀಯ ಮತ್ತು ಇನ್ನೂ ಅನೇಕ ಸಮಾಜ ಸೇವೆಗಳನ್ನು ಅವ್ರು ಈಗಾಗಲೇ ಹೇಳಿದ್ದಾರೆ. ಆ ಪಟ್ಟಿ ದೊಡ್ಡದಾಗಿದೆ. ಆ ಪಟ್ಟಿಯನ್ನು ನಿಮ್ಗೆಲ್ರಿಗೂ ಕೊಡ್ತೀನಿ. ದಯಮಾಡಿ ನೀವು ಎಲ್ಲರೂ ಕೂಡ ಮಾಧ್ಯಮದ ಮಿತ್ರರು ಅವತ್ತು ನಮ್ಮ ಜೊತೆ ಇದ್ದೀರಾ, ಇವತ್ತು ನಮ್ಮ ಜೊತೆ ಇರಬೇಕು ಅಂತ ಹೇಳ್ಬಿಟ್ಟು ಕೇಳಿಕೊಂಡು ನಿಮ್ಮ ಮುಖಾಂತರ ನನ್ನ ಎಲ್ಲ ಸದಸ್ಯರನ್ನ ಅತ್ಯಂತ ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೀನಿ. ನನ್ನ ತಂಡಕ್ಕೆ ಓಟ್ ಹಾಕಿ ಜಯಶೀಲರನ್ನಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ತಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಮನವಿ ಮಾಡ್ಕೊಳ್ತೀನಿ. ಏನಾದರೂ ಕೇಳೋದಿದ್ರೆ ತಾವು ಕೇಳ.
ನಾನು ಶಿಲ್ಪಾ ಶ್ರೀನಿವಾಸು, ನಮ್ಮ ಸಾರಾ ಗೋವಿಂದ ಅವ್ರ ನೇತೃತ್ವದಲ್ಲಿ ನರಸಿಂಹಳು ಅಂತ ತಂಡದಿಂದ ನಾನು ಉಪಾಧ್ಯಕ್ಷನಾಗಿ ಸ್ಪರ್ಧೆ ಮಾಡಿದ್ದೀನಿ. ಈಗಿನ ಪ್ರತ್ಯಕ್ಷ ಜ್ವಲಂತ ಸಮಸ್ಯೆಗಳಿಗೆ ನಮ್ಮ ಸಾರಾ ಗೋವಿಂದ ಅವ್ರ ಜೊತೆ, ನರಸಿಂಹಲು ಅವ್ರ ಟೀಮ್ ಜೊತೆ ನಮ್ಮ ಎಲ್ಲರನ್ನೂ ಗೆಲ್ಲಿಸಿ ನಿಮ್ಮ ಸೇವೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಎಲ್ಲರ ಹತ್ರ ಕೇಳ್ಕೊಳ್ತೀನಿ.
ನಮಸ್ಕಾರ. ನಮ್ಮ ಸದಸ್ಯರು ಅಲ್ಲ, ನಮಸ್ಕಾರ.
ಏನಕ್ಕೆ?
ನಾನು ಪ್ರದರ್ಶಕರ ವಲಯ ಉಪಾಧ್ಯಕ್ಷರಿಗೆ ಸ್ಪರ್ಧೆ ಮಾಡಿದ್ದೀನಿ ನಮ್ಮ ಸಾರಾ ಗೋವಿಂದು ನೇತೃತ್ವದಲ್ಲಿ. ನಾನು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಚಿತ್ರರಂಗದಲ್ಲಿದ್ದೀನಿ. ಧನಲಕ್ಷ್ಮಿ ಟಾಕೀಸ್ ತಿರ್ಗಾ, ಧನಲಕ್ಷ್ಮಿ ಟಾಕೀಸ್ ನುಗ್ಗೇಹಳ್ಳಿ, ನಾಗಮಂಗಲ ಸಚಿನ್ ಟಾಕೀಸ್ ತೊಂಬತ್ತೆರಡರಲ್ಲಿ ಮೂರು ಥಿಯೇಟ್ರ್ ಓನರ್ ಆಗಿದ್ದೀನಿ.
ಹ್ಞೂ
ಆಮೇಲೆ ನಾನು ಮಂಡಲ ಪಂಚಾಯತಿ ಮೆಂಬರ್ ಎಪ್ಪತ್ತೆಂಟರಲ್ಲೇ ದಿಡ್ಗಾದಲ್ಲಿ, ನಾಗಮಂಗಲದಲ್ಲಿ ಎರಡು ಸರಿ ಕೌನ್ಸಿಲರ್, ಒಂದು ಸರಿ ಅಧ್ಯಕ್ಷ ಕೆಲಸ ಮಾಡಿದ್ದೀನಿ. ನನಗೆ ತುಂಬ ಆಸೆ ಇದೆ ನಾನು ಇಲ್ಲಿ ಕೆಲಸ ಮಾಡಬೇಕು ಅಂತ. ನಮ್ಮ ಗೋವಿಂದಣ್ಣವ್ರು ನಮಗೆ ಬೆನ್ನೆಲುಬಾಗಿರ್ತಾರೆ. ಅದರಿಂದ ದಯವಿಟ್ಟು ನಮಗೆಲ್ಲ ಮತ ಕೊಡಿ, ನಮ್ಮ ಕೆಲಸ ನೋಡಿ ದಯವಿಟ್ಟು ಮತ ಕೊಡಿ. ನನ್ನ ಗುರುತು ಒಂದು ಉಪಾಧ್ಯಕ್ಷರು, ಪ್ರದರ್ಶಕರ ವಲಯ.
ಸಿಂಪಲ್ ಒಂದು ಮಾತು ಹೇಳ್ಬೋದಲ್ಲ ನಂದು.
ಹಾಂ ಹೇಳು.
ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ. ನಾಳೆ ಚುನಾವಣೆ ಇದೆ. ಚುನಾವಣೆ ಇರೋದ್ರಿಂದ ನಾವು ನಮ್ಮ ನಿಮ್ಮನ್ನು ಭೇಟಿ ಮಾಡಿ ನಮ್ಮ ಒಂದು ಅಹವಾಲು ಇರ್ಬೋದು, ನಾವು ನಿಂತಿರೋ ಒಂದು ಸ್ಥಾನ ಇರ್ಬೋದು, ನಾವು ಮತವನ್ನು ಕೇಳಲಿಕ್ಕೆ ನಮಗೆ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮಗಳು ಎಲ್ಲವೂ ಕೂಡ ನಮಗೆ ಸಹಕಾರಿಯಾಗಿದೆ. ಎಲ್ಲರೂ ಕೂಡ ಸಹಕಾರ ಕೊಡ್ತಾ ಇದೆಯಾ ಕೊಡ್ತಾ ಇದ್ದೀರಾ. ಈಗ ನಾನು ಈ ಒಂದು ವಾ ನಿರ್ಮಾಪಕರ ಸಂಘದಲ್ಲಿ ಕಾರ್ಯದರ್ಶಿಯಾಗಿ, ಜಂಟಿ ಕಾರ್ಯದರ್ಶಿಯಾಗಿ, ನಿರ್ಮಾಪಕನಾಗಿ ಸಾಕಷ್ಟು ಕೆಲಸಗಳನ್ನು ಮಾಡಿದ್ದೀನಿ ಅಂತ ನಾನು ಭಾವಿಸ್ತೀನಿ. ಎಲ್ಲ ದೊಡ್ಡರ ಆಶೀರ್ವಾದದಿಂದ, ಅವಾಗಿದ್ದಂಥ ಅಧ್ಯಕ್ಷರುಗಳು, ಅವಾಗಿದ್ದಂಥ ಪದಾಧಿಕಾರಿಗಳು, ಅವಾಗಿದ್ದ ಕಾರ್ಯಕಾರಿ ಸಮಿತಿಯ ಒಂದು ಸಹಕಾರದ ಮೇಲೆ ನಾನು ಒಂದು ಒಳ್ಳೆಯ ಕೆಲಸಗಳು ಮಾಡಿದ್ದೀನಿ. ಇವತ್ತು ನಿರ್ಮಾಪಕರಿಗೆ ಒಂದು ನಾವು ಸೂರಿಲ್ಲ, ಒಂದು ಕಟ್ಟಡ ಇಲ್ಲ ಅಂತ ನಾವು ಹೇಳ್ಕೊಳ್ತಾ ಇದ್ವಿ. ಆ ಕಟ್ಟಡಕ್ಕೆ ಎಲ್ಲ ನಿರ್ಮಾಪಕರ ಹಣ ಇದ್ರೂ ಕೂಡ ನಾನು ಮುಂಚೂಣಿಯಲ್ಲಿ ನಿಂತ್ಕೊಂಡು ಎಲ್ಲ ನನ್ನ ಸ್ನೇಹಿತರುಗಳ ಸಹಾಯದಿಂದ, ನಮ್ಮ ಈ ಹಿಂದೆ ನಾನು ಅಧ್ಯಕ್ಷನಾಗಿದ್ದಂಥ ಸಮಯದಲ್ಲಿದ್ದಂಥ ಪದಾಧಿಕಾರಿಗಳು, ಕಾರ್ಯಕಾರಿ ಸಮಿತಿ ಸದಸ್ಯರು, ಹಾಗೆ ಇವಾಗಿರ್ತಕ್ಕಂಥ ನನ್ನ ಕಾರ್ಯದರ್ಶಿಯಾಗಿ ಇವಾಗ ನನ್ನ ಅಲ್ಲೇ ಉಳಿಸ್ಕೊಂಡ್ರು. ಅಧ್ಯಕ್ಷ ಆಗಿದ್ರು ಕೂಡ ಚುನಾವಣೆ ಬಂದ ನಂತರ ಇದೇ ಸಾರಾ ಗೋವಿಂದ ಇರಬೇಕು, ಕಟ್ಟಡ ಕಂಪ್ಲೀಟ್ ಆಗೋವರೆಗೂ ಅಂತ ಹೇಳಿ ನಮ್ಮನ್ನ ಉಳಿಸ್ಕೊಂಡ್ರು. ಸಾರಾ ಗೋವಿಂದ ಅವ್ರನ್ನ ನಾನು ಅಧ್ಯಕ್ಷರಾಗಿದ್ದಾಗಲೇ ಕಟ್ಟಡ ಸಮಿತಿಯ ಅಧ್ಯಕ್ಷರಾಗಿ ಮಾಡಿದ್ವಿ. ಅವರು ಅವರು ಕೂಡ ನನಗೆ ಸಂಪೂರ್ಣ ಸಹಕಾರ ಕೊಟ್ಟಿದ್ರಿಂದ, ಸರ್ಕಾರದಿಂದ ಇರ್ಬೋದು, ಕೆಲವು ಸ್ನೇಹಿತರುಗಳು ಇರ್ಬೋದು, ಸದಸ್ಯಗಳನ್ನು ಸಹಕಾರ ಕೊಟ್ಟಿದ್ರಲ್ಲ ಇವತ್ತು ಆ ಒಂದು ಬಿಲ್ಡಿಂಗ್ ಕಟ್ಟಲಿಕ್ಕೆ ಸಹ ಸಹಕಾರ ಆಯಿತು. ಮುಂದೆ ಕೂಡ ಇನ್ನು ವಾಣಿಜ್ಯ ಮಂಡಳಿಯಲ್ಲಿ ಈ ಥರ ಒಂದು ಶಾಶ್ವತವಾದಂಥ ಕೆಲಸವನ್ನು ನಾನು ಮಾಡಬೇಕು ಅಂದ್ಕೊಂಡಿದ್ದೀನಿ. ವಾಣಿಜ್ಯ ಮಂಡಳಿಯಲ್ಲಿ ಮೊದಲಿಗೆ ಬೇಕಾಗಿರೋದು ಮುಖ್ಯವಾಗಿ ಚಿತ್ರಗಳೊಂದು ಓಡ್ತಾ ಇಲ್ಲ. ಮುಖ್ಯ ಬೇಕಾದ್ರೆ ನಮ್ಗೆ ಅದು ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಹೇಗೆ ಕರೆದುಕೊಂಡು ಬರಬೇಕು ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡಬೇಕಾಗಿದೆ. ಇದ್ರ ವಿಷಯದಲ್ಲಿ ನಮ್ಮ ತಂಡ ಬಂದ್ಮೇಲೆ, ನಾವು ಎಲೆಕ್ಷನ್ ಆದ್ಮೇಲೆ ನಮ್ಮ ತಂಡ ಬಂದ್ಮೇಲೆ ನಾವು ಎಲ್ಲ ಸದಸ್ಯಗಳನ್ನ ಕರೆಸಿ ಮೊದಲು ಎರಡು ತಿಂಗಳಿಗೆ ಒಂದಿಗೆ ಒಂದು ಸಾರಿ ಮೀಟಿಂಗ್ ಮಾಡ್ತೀವಿ. ಮೀಟಿಂಗ್ ಮಾಡಿ ಅವರ ಸಮಸ್ಯೆಗಳು, ಕುಂದುಕೊರತೆಗಳು, ಯಾಕೆ ಸಿನಿಮಾ ಪ್ರೇಕ್ಷಕರು ನೋಡ್ತಾ ಇಲ್ಲ, ನಮ್ಮಲ್ಲಿ ಏನಾದ್ರು ಕೊರತೆ ಇದೆಯಾ, ಪ್ರೇಕ್ಷಕರಲ್ಲಿ ಏನು ಕೊರತೆ ಇದೆಯಾ, ಚಿತ್ರಮಂದಿರದಲ್ಲಿ ಏನು ಕೊರತೆ ಇದೆಯಾ, ಚಿತ್ರಮಂದಿರ ಟಿಕೆಟ್ ಬೆಲೆ ಜಾಸ್ತಿ ಆಯ್ತು, ಇವೆಲ್ಲವೂ ಕೂಡ ಸಂಪೂರ್ಣವಾದ ಚರ್ಚೆ ನಡಿಬೇಕಾಗಿದೆ. ಈ ಚರ್ಚೆ ಮಾಡೋ ಮುಖಾಂತರ ಇದೊಂದು ನಾವು ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಬರಬೇಕು, ಇದೊಂದು ಮಾಡ್ಲಿಕ್ಕೆ ಏನು ಮಾಡಬೇಕು ಅಂತ ನಾವು ಮಾಡ್ತಾ ಇದ್ವಿ. ದಯವಿಟ್ಟು ಓಕೆ ಓ ನಮಗೆ ಮತವನ್ನು ಹಾಕಿ ನಾನು ಕೆಲಸ ಮಾಡಿ. D K Ramakrishna bracket Praveen Kumar ಅಂತ ಇರ್ತದೆ. ನನ್ನ ಕ್ರಮ ಸಂಖ್ಯೆ ಮೂರು. ದಯವಿಟ್ಟು ನನ್ನ ಆರಿಸ್ಕೊಡಕ್ಕೆ ತಿಳ್ಕೊಳ್ತೀನಿ. Thank you.
ಹೇಳಿ ಪ್ರದರ್ಶ ವಲಯ ಅಂದರೆ ಎಕ್ಸಿಬಿಟರ್ ಸೆಕ್ಷನ್ ಭಾರತಿ ಥಿಯೇಟರ್, ಅಶೋಕ ಥಿಯೇಟರ್ ಮಾಲೀಕನಾಗಿ ಕಾರ್ಯದರ್ಶಿ ಸ್ಥಾನಕ್ಕೆ ನಿಂತಿದ್ದೀನಿ. ನಾನು ಮುಂಚೆ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಮಾಜಿ ನಗರಸಭೆ ಅಧ್ಯಕ್ಷರಾಗಿ, ಕಾರ್ಪೊರೇಟರ್ ಆಗಿ, ಈಗ K P C C coordinator ಆಗೂ ಸಹ ಇದ್ದೀನಿ. ಈಗ ವಿಶೇಷವಾಗಿ ಇವತ್ತು ಕ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಒಂದು ಚುನಾವಣೆ ಕಾರ್ಯಕ್ರಮ ಬಂದಿದೆ. ನಾಳೆನೇ ಚುನಾವಣೆ ಇದೆ. ಇದರ ನೇತೃತ್ವ ನಮ್ಮ ಹೊಸ ಅಭ್ಯರ್ಥಿಗಳ ನೇತೃತ್ವವನ್ನು ಸನ್ಮಾನ್ಯ ಈ ಕರ್ನಾಟಕ ರಾಜ್ಯದ ಹೋರಾಟಗಾರರು, ಕನ್ನಡದ ಕಟ್ಟಾಳು ಎಂದು ಬಿರುತಾಗಿರುವಂಥ ಸನ್ಮಾನ್ಯ ಎಸ್ ಎ ಗೋವಿಂದರಾಜ ಗೋವಿಂದಣ್ಣವರ ಸಾರಾ ಗೋವಿಂದಣ್ಣವರ ಸಾರಾ ಗೋವಿಂದಣ್ಣವರ ನೇತೃತ್ವದಲ್ಲಿ ನಾವು ನಿಂತ್ಕೊಂಡಿದ್ವಿ. ನಾವೆಲ್ಲರೂ ಅವರ ಒಂದು ಮಾರ್ಗದರ್ಶಿ, ಯಾಕೆಂದ್ರೆ ಅವರು ಹಿರಿಯರು. ಒಬ್ಬ ಗುರುಗೆ ಗುರಿ ಇರಬೇಕಾದ್ರೆ ಒಬ್ಬರು ಗುರು ಬೇಕು ಅಂತ ಗುರುವಿನ ಸ್ಥಾನದಲ್ಲಿ ನಾವೆಲ್ಲರೂ ಅವರ ಪಟ್ಟದಲ್ಲಿ ಇವತ್ತು ಹೋಗ್ಲಿಕ್ಕೆ ನಾವೆಲ್ಲರೂ ಸನ್ನದ್ಧರಾಗಿ ಈ ರಾಜ್ಯದ ಏನು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಇತಿಹಾಸ ಇದೆ, ತೊಂಬತ್ತು ವರ್ಷಗಳ ಇತಿಹಾಸವನ್ನು ಕಂಡಂತ ನೈನ್ಟೀನ್ ಸಿನಿಗೆ ಹೋಗ್ತಾ ಇರೋಂಥ ಒಂದು ಪರ್ವದ ಪಥದಲ್ಲಿ ನಾವು ಇರತಕ್ಕಂಥ ಕಾಲದಲ್ಲಿ ನಾವು ಇದ್ದೀವಿ ಅಂತ. ಇವತ್ತು ನಾಳೆ ಹೇಗಿದ್ರು ಪರ್ವಕಾಲ, ಸಂಕ್ರಾಂತಿಯ ಪರ್ವಕಾಲಕ್ಕೆ ನಾವು ಕಾಲಿಡ್ತಾ ಇದ್ವಿ. ಹಾಗೆ ತೊಂಬತ್ತರ ಸಿನಿಯ ಪರ್ವಕಾಲಕ್ಕೆ ಸನ್ಮಾನ್ಯ ಗೋವಿಂದಣ್ಣವರ ನೇತೃತ್ವದಲ್ಲಿ ಹೊಸ ತಂಡದಲ್ಲಿ ನಾವು ಹೋಗ್ಲಿಕ್ಕೆ ಚಿಂತನೆಯಲ್ಲಿ ಇರ್ತಾಗಿದೆ.
ಇದು ವಿಶೇಷವಾಗಿ ಅನೇಕ ಸಮಸ್ಯೆಗಳಿದೆ. ಚಿತ್ರಮಂಡಳಿ ಅಂದಮೇಲೆ ಒಂದು ಕುಟುಂಬ ಅಂದಮೇಲೆ ಒಂದು ಸದಸ್ಯ ಎಲ್ಲ ಸಮಸ್ಯೆಗಳು ನಿಜ. ಎಲ್ಲ ಅನೇಕ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡು ಬರ್ತಾ ಇದ್ದೀವಿ. ಹೊಸ ಆವಿಷ್ಕಾರದಲ್ಲಿ, ಆಧುನೀಕರಣದಲ್ಲಿ, ಕಂಪ್ಯೂಟರೈಸ್ನಲ್ಲಿ, ಡಿಜಿಟಲ್ ಇಂಡಿಯಾದಲ್ಲಿ ನಾವು ಹೋಗ್ಬೇಕಂತ ಪ್ರಮೇಯದಲ್ಲಿರ್ತಕ್ಕಂಥ ಒಂದು ಪಥದಲ್ಲಿದ್ದಂಥ ಅನೇಕ ಸಮಸ್ಯೆಗಳನ್ನ ನಮ್ಮ ಗೋವಿಂದಣ್ಣವರು ಮತ್ತು ನರಸಿಂಹಲು ಅವರ ಅಧ್ಯಕ್ಷತೆಯಲ್ಲಿ ಒಂದು ತಂಡ, ನಾವೆಲ್ಲರೂ ಗುಂಪಾಗಿ ಈ ಒಂದು ಹೊಸ ಚುನಾವಣೆಗೆ ಪದಾಧಿಕಾರಿಗಳಾಗಿ ನಿಂತ್ಕೋಬೇಕು ಅಂತ ಒಂದು ಪಟ್ಟಿಯನ್ನು ಮಾಡಿಕೊಂಡು ಬಂದಿದ್ದೀವಿ. ಆ ಪ್ರಕಾರ ಇವತ್ತು ಅನೇಕ ಸಮಸ್ಯೆಗಳನ್ನ ನಮ್ಮ ಗೋವಿಂದಣ್ಣವ್ರು ಮಾತಾಡ್ತಾರೆ. ಆದರೆ ಕೆಲವು ಈ ವಾಣಿಜ್ಯ ಮಂಡಳಿಯಲ್ಲಿ ಯು ಎಫ್ ಒ ಇರ್ಬೋದು, ಕ್ಯೂಬ್ ಇರ್ಬೋದು, ಅನೇಕ ಟಿಕೆಟಿನ ದರಗಳ ಬಗ್ಗೆ ಇರ್ಬೋದು, ವಾಣಿಜ್ಯ ಮಂಡಳಿ ಮತ್ತು ಪ್ರದರ್ಶಕರು, ವಿತರಕರು ಮತ್ತು ನಿರ್ಮಾಪಕರು ಮೂರುಗಳನ್ನ ವಲಯಗಳನ್ನ ಒಟ್ಟಿಗೆ ತಗೊಂಡೋಗಿ ಸಮಸ್ಯೆಗಳು ಬರ್ ಸರ್ಕಾರದಲ್ಲಿ ಇವತ್ತು ಸನ್ಮಾನ್ಯ ಸರ್ಕಾರದಲ್ಲಿ ಸನ್ಮಾನ್ಯ ಗೋವಿಂದಣ್ಣವ್ರು ಬಹಳ ಆತ್ಮೀಯವಾಗಿದ್ದಾರೆ. ನಾನು ಸಹ ಅವ್ರ ಜೊತೆಯಲ್ಲಿ ಇದ್ದು ಅವ್ರ ಜೊತೆಯಲ್ಲೇ ಇದ್ದು ಎಲ್ಲನೂ ಸರ್ಕಾರದಲ್ಲಿ ಆಗುವಂಥ ಎಲ್ಲ ಕೆಲಸಗಳಿಗೆ, ಸಂಸ್ಥೆಗೆ ಒಳ್ಳೇದಾಗುವಂಥ ಅಭಿವೃದ್ಧಿಗೆ ನಾವೆಲ್ಲ ಜೊತೆಯಲ್ಲಿರ್ತೀವಿ. ಮತ್ತು ವಿಶೇಷವಾಗಿ ನಾನು ನಾವು ಈ ಸಂಸ್ಥೆಯ ಅನ್ನ ತಿಂದಿದ್ದೀವಿ, ಋಣ ತೀರಿಸ್ತಕ್ಕಂಥ ಕೆಲಸಕ್ಕೆ ನಾನು ಭಾಗಿಯಾಗಬೇಕಾಗಿದೆ. ಇವತ್ತು ನಾವು ಭಾರತಿ ಥಿಯೇಟ್ರ್ ಸಾವಿರದ ಒಂಬೈನೂರ ಎಂಬತ್ತಾರು ಪ್ರಾರಂಭದಾಗ ಐವತ್ತು ಪೈಸೆಯಿಂದ ಟಿಕೆಟ್ ನಾವು ಇಟ್ಟಿದ್ದು, ಐವತ್ತು ಪೈಸೆ ಟಿಕೆಟ್ ಪ್ರಾರಂಭ ಮಾಡಿದಾಗಿಂದ ಸೊ ಆ ಚಿತ್ರರಂಗದ ಋಣ ನಮಗಿದೆ, ಆ ಅನ್ನ ನಾವು ತಿಂದಿವಿ. ಡಾಕ್ಟರ್ ರಾಜ್ಕುಮಾರ್ ಅವರು ಮತ್ತು ಡಾಕ್ಟರ್ ಪುನೀತ್ ರವರು ಹಾಕಿಕೊಟ್ಟಂಥ ಮಾರ್ಗದರ್ಶನದಲ್ಲಿ ಅವ್ರು ಕೊಟ್ಟಂಥ ತ್ಯಾಗ, ಅವ್ರು ಕೊಟ್ಟಂಥ ಒಂದು ಆತ್ಮಸ್ಥೈರ್ಯ, ಸ್ಫೂರ್ತಿಯಲ್ಲಿ ನಾವು ಹೋಗ್ಲಿಕ್ಕೆ ಆ ಒಂದು ಸ್ಫೂರ್ತಿಯಿಂದ ನಾನು ಕೆಲವು ನಮ್ಮ ಈ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಎಲ್ಲ ಕುಟುಂಬ ಸದಸ್ಯರುಗಳಿಗೆ ಕುಟುಂಬ ಸದಸ್ಯರುಗಳಿಗೆ ಕೆಲವೊಂದು ನಮ್ಮದು ಅಶೋಕ ಪ್ರೈವೇಟ್ I T ಅಂತಿದೆ, ಎನ್ ಸಿ ವಿ ಟಿ, ಇದರಿಂದ ಡೀಸೆಲ್ ಮೆಕ್ಯಾನಿಕಲ್ ಅಂತೇಳಿ ಒಂದು ವರ್ಷದ ಒಂದು ಕೋರ್ಸ್ ಇದೆ. ಆ ಕೋರ್ಸ್ನ ಹತ್ತು ಜನರಿಗೆ ಉಚಿತವಾಗಿ ನಮ್ಮ ಈ ಎಲ್ಲ ಈ ತಂಡದಲ್ಲಿ ಬಂದಂಥ ಎಲ್ಲರೂ ನಮ್ಗೆ ಗೆಲ್ಲಿಸಿದಾಗ ನಾವು ಅವ್ರಿಗೆ ಉಚಿತವಾಗಿ ಹತ್ತು ಸೀಟುಗಳನ್ನ ಒಂದು ವರ್ಷದ ಕೋರ್ಸ್ ಅದು ಅವರು ವಿದ್ಯೆನೂ ಉಚಿತವಾಗಿ ಕೊಟ್ಟು ವಿದ್ಯೆನೂ ಕೊಟ್ಟು ಉದ್ಯೋಗನೂ ಸಂಕಲ್ಪಿಸ್ತೀವಿ. ಈಗಾಗಲೇ ನಾವು ಅರವತ್ತೇಳು ಜನಕ್ಕೆ ಕೆಲಸನೂ ಕೊಡಿಸಿದೀವಿ ಅದರಲ್ಲಿ ಆ ಸಂಸ್ಥೆಯಲ್ಲಿ. ಅದರಿಂದ ಅದೇ ಥರ ಉಚಿತವಾಗಿ ಎಂಥ ಒಂದು ಆರೋಗ್ಯದ ಇದಿದ್ರೂ ಆರೋಗ್ಯ ಶಸ್ತ್ರಚಿಕಿತ್ಸೆಯನ್ನು ಆಸ್ಪತ್ರೆಯಲ್ಲಿ ಆಪರೇಷನ್ಸ್ಗಳನ್ನೂ ಸಹ ನಾವು ಮಾಡಿಸ್ತೀವಿ, ಆರೋಗ್ಯ ಮೇಳ ಮಾಡ್ತೀವಿ, ಮತ್ತು ಉದ್ಯೋಗ ಮೇಳ, ಉದ್ಯೋಗ ಇರ್ತಕ್ಕಂಥ ನಮ್ಮ ಸಿನಿಮಾ ರಂಗದಲ್ಲಿರ್ತಕ್ಕಂಥ ನಿರುದ್ಯೋಗಿಗಳಿಗೆ, ನಮ್ಮ ಮ ಕುಟುಂಬದ ಮಕ್ಕಳುಗಳಿಗೆ ಎಷ್ಟೋ ಜನಕ್ಕೆ ಉದ್ಯೋಗ ಇಲ್ದಿರ್ತದೆ, ಅಂಥವ್ರಿಗೆ ಉದ್ಯೋಗ ಕೊಡಿಸುವಂಥ ವರ್ಷಕ್ಕೆ ಎರಡು ಉದ್ಯೋಗ ಮೇಳವನ್ನು ನಮ್ಮ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಉದ್ಯೋಗ ಮೇಳ, ಆರೋಗ್ಯ ಮೇಳ, ಜೊತೆಗೆ ಕ್ರೀಡಾ ಮೇಳ, ಕ್ರೀಡಾ ಮೇಳವನ್ನು ಸಹ ಇವತ್ತು ಯುವಕರಿಗೆ ಯುವತಿಯರಿಗೆ ಕೊಡ್ತಕ್ಕಂಥ ಒಂದು ಪ್ರೋತ್ಸಾಹವನ್ನು ನಾವು ನಮ್ಮ ಸಂಸ್ಥೆಯಿಂದ ಕೊಡಬೇಕು ಅಂತೇಳಿ ನಾವು ಅಂದ್ಕೊಂಡು ನಾವು ವಾಗ್ದಾನವನ್ನು ಕೊಟ್ಟಿದ್ದೀವಿ. ಈ ವಾಗ್ದಾನದಲ್ಲಿ ಏನು ನಾವು ಕೊಟ್ಟಿದ್ದೇವೆ ಚಾಚು ಚಪ್ಪದೆ ನಾನು ಖಂಡಿತವಾಗಿ ನಾವು ಎಲ್ಲರ ಈ ಎಲ್ಲರ ಆಶೀರ್ವಾದನ ನಡೆಸ್ತೀವಿ. ನಾನು ಈಗಾಗಲೇ ಇಪ್ಪತ್ತೊಂಬತ್ತು ವರ್ಷ ಮಾಡ್ಕೊಂಡು ಬಂದಿದ್ದೀನಿ. ಇಪ್ಪತ್ತೊಂಬತ್ತು ವರ್ಷ ಅಕ್ಟೋಬರ್ ಸೆಕೆಂಡ್ ಗಾಂಧಿ ಜಯಂತಿ ದಿನ ಅದು ಫಿಕ್ಸ್ ಆಗೋಗಿದೆ ನಮ್ಮ ಟ್ರಸ್ಟ್ ವತಿಯಿಂದ. ಅದಕ್ಕೋಸ್ಕರ ರಿಸರ್ವ್ ಫಂಡನ್ನು ಇಟ್ಟು ಮಾಡಿದ್ವಿ. ಈ ಸರಿ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಮಾಡಿ ನಮ್ಮ ಇದು ಕೆ ಬಿ ಸಿ ಟ್ರಸ್ಟ್ ವತಿಯಿಂದ ನಮ್ಮ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಎಲ್ಲ ಕುಟುಂಬ ಸದಸ್ಯರಿಗೆ ಉಚಿತವಾಗಿ ವಿದ್ಯಾದಾನ, ಆರೋಗ್ಯದಾನ, ಕ್ರೀಡಾದಾನ ಮತ್ತು ವಿಶೇಷವಾಗಿ ಸಂಪತ್ತು ಮತ್ತು ಸಾರಿಗೆ ಇಲಾಖೆಯ ಸಚಿವರ ಸಹಾಯದಿಂದ ನಮ್ಮ ಕುಟುಂಬದವರಿಗೆ ಒಂದು ಐತಿಹಾಸಿಕ ಒಂದು ಸ್ಥಳವನ್ನು ನೋಡಲಿಕ್ಕೆ ಕಡಿಮೆ ದರದಲ್ಲಿ ಅವ್ರಿಗೊಂದು ಪ್ರವಾಸವನ್ನು ಮಾಡ್ತಕ್ಕಂಥದ್ದು, ನಮ್ಮ ಸಿನಿಮಾ ಅಭಿವೃದ್ಧಿ ಪಡಿಸ್ತಕ್ಕಂಥ ಕೆಲಸಗಳಲ್ಲಿ ನಾನು ಮಾಡಬೇಕು ಅಂತೇಳಿ ಒಂದು ವಾಗ್ದಾನವನ್ನು ಈಗಾಗಲೇ ಪ್ರಕಟ ಮಾಡಿದ್ದೀನಿ. ಆ ವಾಗ್ದಾನದ ಪ್ರಕಾರ ನಡ್ಕೊಂಡು ಹೋಗ್ತೀನಿ. ಮತ್ತೆ ಎಲ್ಲದಾಗಿ ಎಲ್ಲ ಮೂರು ವಲಯಗಳನ್ನ ಒಗ್ಗಟ್ಟಾಗಿ ತೆಗೆದುಕೊಂಡು ಸಮಸ್ಯೆಗಳನ್ನ ಬಗೆಹರಿಸೋಕ್ಕೆ ಪ್ರಯತ್ನಕ್ಕೆ ಕೊರತೆ ಇಲ್ಲ ಅಂತಾರೆ. ಪ್ರಯತ್ನಕ್ಕೆ ಕೊರತೆ ಇಲ್ಲ. ಆ ಒಂದು ಪ್ರಯತ್ನಕ್ಕೆ ಕೊರತೆ ಕೊರತೆ ಇಲ್ಲದ ಥರ ನಾನು ನಡ್ಕೊಳ್ಳೋಕ್ಕೆ ನನ್ನ ಸತ್ಯ ಪ್ರಾಮಾಣಿಕತೆಯಿಂದ, ನಿಷ್ಠತೆಯಿಂದ ನಾನು ನಡ್ಕೊಳ್ಳಿಕ್ಕೆ ಸಹ ಇದ್ದೀನಿ.
ನೀನು ಮಾತಾಡ್ತೀಯಪ್ಪ
ಮತ್ತು ಎಲ್ಲರನ್ನ ಪ್ರೀತಿ ವಿಶ್ವಾಸದಲ್ಲಿ ತೆಗೆದುಕೊಂಡು ಹೋಗುವಂಥ ಪ್ರಮೇಯ ತಾವೆಲ್ಲರೂ ಈ ನಮ್ಮ ಸಾರಾ ಗೋವಿಂದ ನೇತೃತ್ವದಲ್ಲಿ ನರಸಿಂಹಲು ಅವರು ಅಧ್ಯಕ್ಷ ತಂಡದಲ್ಲಿ ನಾವೆಲ್ಲರೂ ಕೆಲಸ ಮಾಡಲಿಕ್ಕೆ ತಯಾರಾಗಿದ್ದೀವಿ. ನಮ್ಮನ್ನೆಲ್ಲರೂ ಇಡೀ ಚಿತ್ರರಂಗ ಇಂಥ ಇತಿಹಾಸದಲ್ಲೇ ಈ ಥರದ ಒಂದು ಒಳ್ಳೆಯ ಎಲ್ಲ ಅನೇಕ ಸಮಸ್ಯೆಗಳ ಜೊತೆಗೆ ಪರಿಹಾರವನ್ನು ಕೊಡ್ತಕ್ಕಂಥ ಒಂದು ಒಳ್ಳೆಯ ಕೆಲಸವನ್ನು ನಾವು ತೊಡಗಿಸ್ಕೊಂಡಿದ್ದೇವೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ, ಬೆಂಬಲ, ಪ್ರೋತ್ಸಾಹ, ಮಾರ್ಗದರ್ಶನವನ್ನು ನೀಡಬೇಕಾಗಿ ಈ ನಿಮ್ಮ ಎಲ್ಲ ಸದಸ್ಯರಲ್ಲಿ ಇದಕ್ಕೆ ಪ್ರೋತ್ಸಾಹ ಮಾಡಿಕೊಟ್ಟು ನಿಮ್ಮೆಲ್ಲರ ಅತ್ಯಮೂಲ್ಯವಾದಂಥ ಮತವನ್ನು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಇತಿಹಾಸದಲ್ಲೇ ಇಂಥ ಒಂದು ಒಳ್ಳೆಯ ವಾಗ್ದಾನಗಳನ್ನು, ಘೋಷಣೆಗಳನ್ನ ಕೊಟ್ಟಂಥ ಇತಿಹಾಸದ ದಿನ.
ಸದಸ್ಯರಲ್ಲಿ
ಈ ಇತಿಹಾಸಕ್ಕೆ ತಾವೆಲ್ಲ ಗೌರವಾನ್ವಿತ ಸದಸ್ಯರುಗಳು ತಮ್ಮ ಎಲ್ಲ ಅಮೂಲ್ಯವಾದ ಮತವನ್ನು ನಮ್ಮ ನರಸಿಂಹಲು ಮತ್ತು ತಂಡದವರು ಎಲ್ಲ ಎಂಟು ಜನ ಮತ್ತು ಇ ಸಿ ಮೆಂಬರ್ಗಳು ಇರ್ತಕ್ಕಂಥವ್ರು ಎಲ್ಲರೂ ಕೊಟ್ಟು ನಮ್ಮ ಕಳಶವಾಗಿ ನಿಂತಿದ್ದಾರೆ ಗೋವಿಂದಣ್ಣವರು. ಆ ಕಳಶಕ್ಕೆ ಹೆಚ್ಚಿನ ಒತ್ತನ್ನು ಕೊಡಬೇಕಂತ ಈ ಮುಖೇನ ನಿಮ್ಮೆಲ್ಲರ ಮಾಧ್ಯಮದ ಮುಖೇನ ಎಲ್ಲ ಸದಸ್ಯರಲ್ಲಿ ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ.
ಜಾಗ ಬೇಡ ಬಾ,
ಶಿಲ್ಪ ಶ್ರೀನಿವಾಸ
ಬೇಡ ಬಾ, ಎಲ್ಲ ಎಲ್ಲರೂ ಮಾತಾಡ.
ನಾನು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದೀನಿ. ತಾವೆಲ್ಲರೂ ನಮಗೆ ಬೆಂಬಲ ಕೊಟ್ಟು ಆಶೀರ್ವಾದ ಮಾಡಿ ಅಲ್ಲಿಗೆ ಬಂದಾಗ ನಾನು ಏನು ಯಾವ ಥರ ಕೆಲಸ ಮಾಡ್ತೀನಿ ಅಂತ ಎಲ್ಲರಿಗೂ ಗೊತ್ತಾಗುತ್ತೆ. ನಾನು ಹೆಚ್ಚಿಗೆ ಮಾತಾಡಲ್ಲ, ಆದರೆ ಹೆಚ್ಚಿಗೆ ಕೆಲಸ ಮಾಡ್ತೀನಿ. ನಾನು ಮೊದಲಿಂದಲೂ ಚಿಕ್ಕವನಿಂದಲೂ ಅದನ್ನೇ ಮಾಡ್ಕೊಂಡು ಬಂದಿದ್ದೀನಿ. ನಾನು ಮೂರು ವಲಯದಲ್ಲಿ ಇದ್ದೀನಿ, ಮೂರು ವಲಯದಲ್ಲಿ ಇದ್ದೀನಿ. ಅದೇ ರೀತಿ ಇದು ಇಡೀ ವರ್ಷ ಮೂರು ವಲಯನ್ನು ಸಮರ್ಥವಾಗಿ ಒಟ್ಟಾಗಿ ತಗೊಂಡೋಗ್ತೀನಿ ಇವರೆಲ್ಲರ ಆಶೀರ್ವಾದದಿಂದ. ನಮ್ಮ ತಂಡ ಭಾರಿ ಚೆನ್ನಾಗಿದೆ. ನಮ್ಮ ತಂಡದಲ್ಲಿ ಎಲ್ಲರೂ ಎಲ್ಲರನ್ನೂ ಗೆಲ್ಲಿಸ್ಬೇಕಂತೇಳಿ ನಾನು ಪ್ರಾರ್ಥನೆ ಮಾಡ್ತಾಯಿದ್ದೀನಿ. ಯಾಕಂದರೆ ಒಬ್ಬರು ಗೆದ್ದು ಇನ್ನೊಬ್ಬರು ಸೋತು ಆ ಥರ ಆದಾಗ ಮಿಕ್ಸೆಡ್ ಆಗುತ್ತೆ. ದಯವಿಟ್ಟು ಎಲ್ಲರನ್ನ ಒಟ್ಟಿಗೆ ಗೆಲ್ಲಿಸಿ ನನ್ನ ಸವಿನಯ ಪ್ರಾರ್ಥನೆ.
ಅಶೋಕಣ್ಣ ಮಾತಾಡಿ ಮಾತಾಡಿ ಉಪಾಧ್ಯಕ್ಷರು.
ಮಾಧ್ಯಮದವರಿಗೆ ಮೊದಲನೇ ಗೌರವ ಕೊಡೋದು ವ್ಯಕ್ತಿ. ಅದೇ ಥರ ನನಗೂ ಕೂಡ ಭಾಳ ಚೆನ್ನಾಗಿ ನನಗೆ ಮಾರಲ್ ಸಪೋರ್ಟ್ ಕೊಟ್ಟು ನನ್ನ ಕಳೆದ ಬಾರಿ ಅಧ್ಯಕ್ಷ ಸ್ಥಾನಕ್ಕೆ ನಾನು ಗೆದ್ದು ಗೆದ್ದಿದ್ದೀನಿ ಅಂದರೆ ತಮ್ಮದು ಕೂಡ ಒಂದು ಸಣ್ಣ ಪಾತ್ರ ಇದೆ ಅಂತ ನಾನು ಅನ್ಸುತ್ತೆ, ಯಾವತ್ತೂ ಯಾವಾಗಲೂ ನೆನೆಸ್ಕೊತೀನಿ. ಅದೇ ಕಳೆದ ಬಾರಿ ಒಂದು ವರ್ಷಗಳಿಂದ ನಾನು ಮಾಡಿದ್ದ ಕಾರ್ಯಕ್ರಮಗಳು, ನನ್ನ ಮಾಡಿದ ಕೆಲಸಗಳು, ಅದನ್ನು ಮುಂದುವರಿಸ್ಕೊಳ್ಳುವಂಥ ಒಂದು ಜವಾಬ್ದಾರಿಯುತ ಒಂದು ತಂಡ ಕಟ್ಟಬೇಕು ಅಂತ ಸಾರಾಘವೇಂದ್ರ ಕೇಳ್ಕೊಂಡಾಗ ಅವ್ರು ಒಂದೇ ಮಾತಂದರು, ನೋಡಿ ಸುರೇಶ್ ಅವರೇ, ನಾನು ಅವರು ಎಷ್ಟೇ ಒತ್ತಡ ಇದ್ದರೂ ಯಾವತ್ತೂ ಯಾವಾಗಲೂ ವಾಣಿಜ್ಯ ಮಂಡಳಿಯ ಕಟ್ಟಕಗಳಿಗೆ ಕಟ್ಟು ಕಾರ್ಪಣ್ಯಗಳಿಗೆ ಟ್ವೆಂಟಿ ಫೋರ್ ಪರ್ಸೆಂಟ್ ಸೇವೆ ಮಾಡುವಂಥ ವ್ಯಕ್ತಿ ಅವರೊಬ್ಬರು ಕೂಡ ವಾಣಿಜ್ಯ ಮಂಡಳಿ ಅಷ್ಟು ಗೌರವ ಅದನ್ನು ಇಟ್ಕೊಂಡು, ಯಾಕಂದರೆ ವಾಣಿಜ್ಯ ಮಂಡಳಿಗೆ ಅದರ ಇತಿಹಾಸ ಉಂಟು. ಭಾಳ ಹಿರಿಯರು ಕಟ್ಟಿದ ಸಂಸ್ಥೆ. Bhaktavatsala, Tallamma Shetty, C V L Shastri, ಆಮೇಲೆ ಆರ್ ಲಕ್ಷ್ಮಣ್ಣು ಅಂತ ಹಿರಿಯರು ಕಟ್ಟಿದ ಸಂಸ್ಥೆಗಳನ್ನ ಉಳಿಸ್ಬೇಕು, ಅದು ಬೆಳೆಸಬೇಕು, ಅದ್ರ ಒಂದು ಪ್ರೀತಿ ವಿಶ್ವಾಸಕ್ಕೋಸ್ಕರ ಒಂದು ಒಂದು ವ್ಯವಸ್ಥಿತವಾದ ಒಂದು ಒಳ್ಳೆ ತಂಡ ಕಟ್ಟಿದ್ದಾರೆ. ಆ ತಂಡಕ್ಕೆ ಬೆಂಬಲ ಕೊಡಬೇಕು ಅನ್ನೋ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡಿದ್ದ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಅದ್ರ ಮುಖ್ಯವಾಗಿ ನರಸಿಂಹವರು ಭಾಳ ಹಿರಿಯ ಅಧ್ಯಕ್ಷ ಸ್ಥಾನಕ್ಕೆ ಪತಿ ನಿಲ್ತಾ ಇದ್ದಾರೆ. ಅವ್ರಿಗೆ ತುಂಬ ಎಕ್ಸ್ಪೀರಿಯನ್ಸ್ ಉಂಟು, ಚಿತ್ರರಂಗದ ಬಗ್ಗೆ ಎಲ್ಲ ಗಮನ ಉಂಟು. ಅವರು ಭಾಳ ವರ್ಷಗಳಿಂದ ಪದಾಧಿಕಾರಿಗಳ ಸೇವೆ ಮಾಡಿದ್ದಾರೆ. ಅದರಿಂದ ನಾವೇನು ಹೇಳ್ತೀನಿ ಅಂದರೆ, ನಾವು ಮಾಡುವಂಥ ಕೆಲಸ ವಾಣಿಜ್ಯ ಮಂಡಳಿ ಇವತ್ತು ಏನಾಗ್ತಾಯಿದೆ, ಹೆಂಗಿದೆ, ಯಾವ ಥರ ಇದೆ, ನಾವು ತಪ್ಪು ಬಾರ ಯಾವ ಒಳ್ಳೆ ಸೂಕ್ತ ಅಭ್ಯರ್ಥಿಗಳು ಓಟ್ ಹಾಕಿ ಅಂತ ಹೇಳ್ತೀವಿ ಹೊರತು ಆ ಸೂಕ್ತ ಅಭ್ಯರ್ಥಿಗಳು ಅದನ್ನು ಪರಿಶೀಲನೆ ಮಾಡಿ ಇಂಥ ಒಂದು ಒಳ್ಳೆ ತಂಡ ಕಂಡಿದ್ದೀವಿ. ಅಶೋಕ್ ಅವರು ನಿಜವಾಗ್ಲೂ ಪ್ರದರ್ಶಕರಿಂದ ಕಾರ್ಯದರ್ಶಿ ಏನಿದ್ದಾರೆ ಅಂದರೆ, ಅವರು ದೊಡ್ಡ ಉದ್ಯಮಿ, ಎಜುಕೇಶನ್ ದೊಡ್ಡ ಇನ್ಸ್ಟಿಟ್ಯೂಷನ್ ನಡೆಸಿ ಸಾವಿರಾರು ಜನ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಿ ಬೆಳೆಸುವಂಥ ವ್ಯಕ್ತಿತ್ವ.
ಚೇರ್ ಚೇರ್
ಅಂದರೆ ಭಾಳಷ್ಟು ಜನಕ್ಕೆ ಫ್ರೀಯಾಗಿ. ನಾನು ಅಧ್ಯಕ್ಷನಾದಾಗ I think ಒಂದು ಹೆಲ್ತ್ ಕ್ಯಾಂಪ್ ಮಾಡಿದ್ವಿ. It was the one of the successful health camp of the ever in the history of Film Chamber of Commerce. ಇತ್ತೀಚಿನ ಡಿಕೇಡಲ್ಲಿ ಆಗಿರಲ್ಲ ಅಂತ ಒಂದು ಸುಸಜ್ಜಿತ ಹೆಲ್ತ್ ಕ್ಯಾಂಪ್ ಮಾಡಿ ಭಾಳಷ್ಟು ಜನ ಬಡವರಿಗೆ, ಅಂದರೆ ಈ ಕಿವಿ ಕೇಳೋದರಿಗೆ ಮಿಷಿನ್ ಕೊಟ್ಟಿರ್ಬೋದು, ಕಣ್ಣು ಕಾಣದ್ರೆ ಆಪ್ರೇಷನ್ ಮಾಡಿರ್ಬೋದು, ಅಥವಾ ಇವನು ಕ್ಯಾನ್ಸರ್ ಪೇಷಂಟಿಗೆ ಡಿಟೆಕ್ಟಿವ್ ಡಿಟೆಕ್ಟಿವ್ ಇರ್ಬೋದು, ಎಲ್ಲ ಥರದ ಸವಲತ್ತುಗಳನ್ನು ಕೊಟ್ಟು ಅದೊಂದು ಇತಿಹಾಸ ಅದು. ಅವತ್ತು ಮೊನ್ನೆ ಮಗ ಮಂತ್ರಿಗಳಾದ ದಿನೇಶ್ ಗುಂಡೂರಾವು, ರಾಮಲಿಂಗಾರೆಡ್ಡಿ ಪ್ರತಿಯೊಬ್ಬರು ಸಹಕಾರ ಕೊಟ್ಟರು. ಅದರಿಂದ ಇಂಥ ಒಂದು ವ್ಯಕ್ತಿಗಳು ಗೆಲ್ಲಿಸೋದು ಸೂಕ್ತ. ಹಾಗೆ ನಮ್ಮ ಪ್ರವೀಣ್ ಅವರು ಕೂಡ ಅವ್ರ ಬಗ್ಗೆ ತಮಗೆ ಚೆನ್ನಾಗಿ ಗೊತ್ತು. ನಿರ್ಮಾಪಕ ಸಂಘ ಕಟ್ಟಡ ಕಟ್ಟಲಿಕ್ಕೆ ಅವರೆಷ್ಟು ಕಷ್ಟಪಟ್ಟಿದ್ದಾರೆ, ಯಾವ ಥರ ಮಾಡಿದ್ದಾರೆ, ಅದ್ರ ಹಿಂದೆ ಎಷ್ಟೆಷ್ಟು ತೊಂದರೆಗಳಾದರೂ ಕೂಡ ಹೆದರದೆ, ಅಂಜದೆ, ಅಳ್ಕದೆ ಧೈರ್ಯವಾಗಿ ಮಾಡುವಂಥ ವ್ಯಕ್ತಿ. ಆ ವ್ಯಕ್ತಿಗೆ ಸೂಕ್ತವಾದ ಒಂದು ಬೆಂಬಲ ಕೊಟ್ಟರೆ ಒಳ್ಳೆಯದು ಅಂತ ನಾನು ತಮ್ಮ ಮೂಲಕ ಎಲ್ಲ ಮತ ಬಾಂಧವರು ಕೇಳ್ಕೊತೀನಿ. ನಮ್ಮ ಶಿಲ್ಪಾ ಶೀನಾ ಅವರು ಸೀನಿಯರ್ ಮೋಸ್ಟ್, ಅವ್ರ ಬಿಡಿ ಇಂಡಸ್ಟ್ರಿ ಬಗ್ಗೆ ಅವರ ಅವರ ಕಾಳ ಅವರ ಕೊಡುಗೆ ಅಪಾರವಾದಿದೆ. ಹಾಂ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಅವರು ಕೂಡ ಇದ್ದಾರೆ. Safar Venkatesh ಅವರು experience man in Film Chamber of Commerce. ಅವರು ತಮ್ಮ ಜೋಬಿಂದ ಖರ್ಚು ಮಾಡಿಬಿಟ್ಟು ವಾಣಿಜ್ಯ ಮಂಡಳಿಗೆ ಎಷ್ಟೋ ಸಾಕಷ್ಟು ಬಾರಿ ನಾನು ಕಾರ್ಯದರ್ಶಿಯಾದ ಕೆಲಸ ಮಾಡುವಂಥ ಒಂದು ನಿದರ್ಶನ ಇದೆ. ಅದ್ರ ಜೊತೆ ನಮ್ಮ ಯಾರಿದಾರಪ್ಪ Chingare Mahadev Mahadev ಈಗಾಗಲೇ ಒಂದ್ಸಲ ಖಜಾಂಚಿಗಳ ಕೆಲಸ ಮಾಡಿ ಎಕ್ಸ್ಪೀರಿಯನ್ಸ್ ಇದೆ.
Singari Madev,
ಭಾಳ ಅಚ್ಚುಕಟ್ಟಾದ ಒಂದು ಸುಸ ಒಂದು ದೊಡ್ಡ ದೊಡ್ಡ ಪ್ರೊಡ್ಯೂಸರು. ನಿರ್ಮಾಪಕರ ಕಷ್ಟ ಎಲ್ಲ ಅರ್ಥ ಮಾಡ್ಕೊಂಡಿದ್ದಾರೆ ಅವ್ರಿಗೆ. ಯಾವ ಥರ ಇದೆ, ಹೇಗಿದೆ, ಯಾವ ಥರ ಮಾಡಿದ್ರೆ ಏನಿದೆ ಅಂತ ವಿಚಾರ ಗೊತ್ತಿರೋದ್ರಿಂದ ಇವೆಲ್ಲ ತಂಡ ನಮಗೆ ಒಂದು ಒಳ್ಳೆ ಸಮತೋಲನವಾಗಿ ತೊಗೊಂಡು ಒಂದು ಒಳ್ಳೆ ಕೆಲಸ ಮಾಡ್ತಾರೆ ಅಂತ. ರಂಗಪ್ಪನಪ್ಪ ಹಿರಿಯರು ಗಂಗಪ್ಪನವ್ರು ಹಿರಿಯರು, ಅವ್ರ ಉಪಾಧ್ಯಕ್ಷ ಸ್ಥಾನಕ್ಕೆ ಪ್ರದರ್ಶನ ಇದ್ದಾರೆ.
N Kumar.
ಅವ್ರ ಹತ್ರ ಕೇಳ್ಕೊಂತಾರೆ, ನಾನು ಹಿರಿಯ ಹಿರಿಯನಾಗಿದ್ದೀನಿ, ನಂಗೆ ಒಂದು ಅವಕಾಶ ಕೊಡಿ ಅಂತ. ಅವ್ರು ಕೂಡ ಎರಡು ಮೂರು ಸಲ ಚುನಾವಣೆಯಲ್ಲಿ ಪರಾಜಿತ ಆದರೂ ಕೂಡ ಮತ್ತೆ ನಿಂತ್ಕೊಂತೆ ಸಾರಾಗುಂದಿ ಕೇಳ್ಕೊಂಡು ಆಯಿತು ಬರಲಿ ದೊಡ್ಡವರು, ಗೌರವ ಕೊಡುವ ಉದ್ದೇಶ ಇಟ್ಕೊಂಡು ಎಲ್ಲರೂ ಕೆಲಸ ಮಾಡೋದು. ಎನ್ ಕುಮಾರ್ ಅವ್ರಂತ ಬಿಡಿ ಮಾತಾಡೋಂಗಿಲ್ಲ, ಅವರಿಗೆ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಉಂಟು, ನಿರ್ಮಾಪಕ, ವಿತರಕ, ಪ್ರದರ್ಶಕ ಎಲ್ಲದೂ ಇದೆ. ನಾನೇನು ಕೇಳ್ಕೊತೀನಪ್ಪ ಅಂದರೆ, ವಾಣಿಜ್ಯ ಮಂಡಳಿ ಒಂದು ದೊಡ್ಡ ಸಂಸ್ಥೆ, ಆ ಸಂಸ್ಥೆಗೆ ಅದರೇ ಆದ ಬೆಲೆ ಇದೆ. ವಾಣಿಜ್ಯ ಮಂಡಳಿ ಕೂಡ ತಾವು ಯಾವಾಗಲೂ ನಮ್ಮ ಮಾಧ್ಯಮ ಮಿತ್ರರಾಗಲಿ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಗೌರವ ಕೊಟ್ಕೊಂಡ್ಬಂದಿದ್ರ. ನನ್ನ ಮನ್ ನನ್ನ ಮನಸ್ಸಿನ ಪ್ರಕಾರ ಈ ತಂಡ ಭಾಳ ಗಟ್ಟಿಯಾಗಿದೆ. ಮುಂದಿನ ದಿನಗಳಲ್ಲಿ ನಾನು ನೋಡಿ, ನಾನು ಆದಾಗ ಸಬ್ಸಿಡಿ ನೋಡಿ, ಯಾರೋ ಸಬ್ಸಿಡಿ ಗಲಾಟೆ ಮಾಡ್ತೀನಿ ಅಂತ ಒಂದು ಯಾರೋ ಸ್ಟ್ರೈಕ್ ಬೇರೆ ಮಾಡ್ತಾರೆ. ನಾವು ಸರ್ಕಾರ ದೂಷಣೆ ಮಾಡಬಾರ್ದು. ಕಳೆದ ವರ್ಷನೇ ನಾಲ್ಕು ವರ್ಷಗಳ ಸಬ್ಸಿಡಿ ಅವಾರ್ಡ್ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ. ಅನೌನ್ಸ್ ಮಾಡಿ ಸರ್ಕಾರ ಈಗಾಗಲೇ ಎರಡು ಸಾವಿರದ ಹತ್ತೊಂಬತ್ತನೇ ಸಿನಿಮಾ ನೋಡ್ಬಿಟ್ಟು ಫಿನಿಶ್ ಆಯಿತು, ಇಪ್ಪತ್ತು ಇಪ್ಪತ್ತು ನೋಡ್ತಾ ಇದ್ದಾರೆ. ನಾವು ಸರ್ಕಾರಕ್ಕೆ ಯಾವತ್ತು ವಿರೋಧ ಮಾತಾಡಬಾರ್ದು, ವಿರೋಧಿ ಧೋರಣೆ ಮಾಡಬಾರ್ದು. ನಾವು ಪಕ್ಷಾತೀತವಾಗಿ, ನಾವು ಯಾವುದೇ ಪಕ್ಷಕ್ಕೆ ಕೂತ್ಕೊಂಡಿಲ್ಲ, ನಾವು ಯಾವ ಕಾಂಗ್ರೆಸ್ ಪಕ್ಷನೂ ಇಲ್ಲ, ಬಿ ಜೆ ಪಿನೂ ಇಲ್ಲ, ಯಾವ ಪಕ್ಷನೂ ಇಲ್ಲ. ಇರೆಸ್ಪೆಕ್ಟಿವ್ the party, ಯಾವ ಮುಖ್ಯಮಂತ್ರಿಗಳು ಕೂಡ, ಅದು ಮುಖ್ಯವಾಗಿ ಈ ಇವತ್ತಿನ ಮುಖ್ಯಮಂತ್ರಿ ಮಾನ್ಯ ಮುಖ್ಯಮಂತ್ರಿಗಳು ನಾಲ್ಕು ವರ್ಷ because of corona ಆಗಿರಲಿಲ್ಲ, ಪೆಂಡಮಿಕ್ ಪ್ರಾಬ್ಲಮಿಂದ ಆಗದೇ ಇರೋಂಥ ವಿಚಾರನ ಅದನ್ನು ನಾವು ಕೇಳ್ಕೊಂಡ್ರೆ, ನಾನು ವೈಯಕ್ತಿಕವಾಗಿ ಭವಿಷ್ಯ ತಮಗೆ ಫಿಲಮ್ ಫೆಸ್ಟಿವಲ್ ಅನೌನ್ಸ್ ಮಾಡಿರ್ಬೋದು. ನಮ್ಮ ಹೇಮಂತ್ ದಿಂಬಾಲ್ಕರ್ ಸಾಹೇಬರು ಕಳೆದ ಲಾಸ್ಟ್ ಟೂ ಮಂತ್ಸಿಂದ ಸತತವಾಗಿ ಓಡಾಡಿ, ನಾನು ಪದಾಧಿಕಾರಿಗಳ ಜೊತೆ ಓಡಾಡಿ ಅದು ನಾಲ್ಕು ವರ್ಷಗಳ ಸಬ್ಸಿಡಿ ಅವಾರ್ಡ್ ಅನೌನ್ಸ್ ಮಾಡೋಂಥ ಕೆಲಸ ಮಾಡಿದ್ದಾರೆ. ಆದರೆ ಸುಮ್ಮ ಸುಮ್ಮನೆ ಸರ್ಕಾರಕ್ಕೆ ನಮ್ಮ ಬಗ್ಗೆ ಒಂದು ಕೆಟ್ಟ ಭಾವನೆ ಬರಬಾರ್ದು ಒಂದು ದೃಷ್ಟಿಯಿಂದ ನಾನು ಹೇಳ್ಕೊಡ್ತೀನಿ. ಯಾವುದೇ ಇಂಥದ್ದು ಇಂಥದ್ದು ಯಾವುದು ಪ್ರಚೋದನೆ ಮಾಡಬೇಡಿ. ಸರ್ಕಾರ ಈಗಾಗಲೇ ಅನೌನ್ಸ್ ಮಾಡೋದ್ರಿಂದ ಈ ವಿಚಾರ ಒಳಗೆ ಕೈ ಬಿಡೋದ್ರೊಳಗಿಂದ ಅವ್ರಿಗೆ ಮನವಿ ಮಾಡ್ಕೊತೀನಿ. ನಾನೇನೋ ಯಾರು ಈಗ ಸ್ಟ್ರೈಕ್ ಮಾಡೋದು, ಮಾತಾಡೋದು, ಸರ್ಕಾರ ವಿರೋಧಿ ಧೋರಣೆ ಮಾಡೋದು ನಾನು ಬೇಡ ಅನ್ನಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆ ಯಾರು ಏನು ಬೇಕಾದ್ರೆ ಮಾಡ್ಬೋದು. ಅದರಿಂದ ನಾವು ಯಾರಿಗೂ ದೂಷಣೆ ಮಾಡ್ತಿಲ್ಲ. ಆದರೂ ಅದು ಸರ್ಕಾರ ಮಾಡಿರೋ ಕೆಲಸಕ್ಕೆ ಮಾಡಿಲ್ಲ ಅಂತ ಹೇಳೋದು ಎಷ್ಟು ಚೆನ್ನಾಗಿರೋ ಸಮಂಜಸ ಇರುತ್ತೆ ಅಂತ ಕೇಳ್ಕೊಂತ ಮತ್ತೊಮ್ಮೆ ನಮ್ಮ ಸಾರಾಗೋಂದರು ನೇತೃತ್ವದ ಕಟ್ಟಿದ ತಂಡ ಭಾಳ ಅಚ್ಚುಕಟ್ಟ ತಂಡ, ಭಾಳ ಕೆಲಸ ಮಾಡುವಂಥವ್ರು, ಪ್ರತಿಭಾವಂತರು. ಆಮೇಲೆ ವಾಣಿಜ್ಯ ಮಂಡಳಿಗೆ ಗೌರವ ಕೊಟ್ಟು ವಾಣಿಜ್ಯ ಮಂಡಳಿ ದೇವದ್ವೇಷಗಳನ್ನು ಸರಿಯಾಗಿ ಎತ್ಕೊಂಡು ಹೋಗ್ತಾರೆ ಅಂತ ಸಂಶಯ ಇಲ್ಲ. ಅವ್ರ ಜೊತೆ ನಾನು ಕೂಡ ಈಗ ನಾನು ನಾಳೆಯಿಂದ ಮಾಜಿ ಅಧ್ಯಕ್ಷ ಆಗ್ ಆಗ್ತೀನಿ. ನಂಗೆ ಸಂತೋಷ. ನಾನು ಕಳೆದ ಒಂದು ವರ್ಷಗಳು ನಂಗೆ ಕೊಟ್ಟಿರೋ ಸಪೋರ್ಟು ಎಲ್ಲ ಪದಾಧಿಕಾರಿಗಳು, ಕಾರ್ಯಕಾರಿ ಸಮಿತಿ ಸದಸ್ಯರು, ಅವೆಲ್ಲ ಮಾಜಿ ಅಧ್ಯಕ್ಷರು ಎಲ್ಲರೂ ಒಳಗೊಂಡು ನಾನು ಅವರಿಗೆ ಧನ್ಯವಾದ ಹೇಳ್ತಾ ಮತ್ತೊಮ್ಮೆ ತಮ್ಮರ ಒಂದು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊತೀನಿ. ಅಂದರೆ ಇವತ್ತೇನು ನಮ್ಮ ತಂಡಕ್ಕೆ ಮತ್ತು ತಮ್ಮ ಅಮೂಲ್ಯವಾದ ಮತಗಳನ್ನು ಕೊಟ್ಟು ಅತ್ಯಂತ ಬಹು ಅತ್ಯಧಿಕ ಬಹುಮತ ಚುನಾಯಿತರು ಮಾಡ್ಬೇಕಂತ ತಮ್ಮ ಕೇಳ್ಕೊಂತ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ನಾನು ನಾನು ಲಾಸ್ಟಲ್ಲಿ ಮಾತಾಡ್ತೀನಿ, ನೀವು ಮಾತಾಡಿ.